ಗುಡ್ ಈವ್ನಿಂಗ್ ಫ್ರೆಂಡ್ಸ್, ನಾನು ನಿಮಗೆ ಬೆಳಗ್ಗೆ ಹೇಳಿದ್ದೆ, ನೀವು ನನ್ನನ್ನು ವಾಟ್ಸಪ್ಪಲ್ಲಿ ಜಾಯ್ನ್ ಆಗ್ಬೋದು ಅಂತ ಹೇಳಿದ್ದೆ. ಅದಕ್ಕೋಸ್ಕರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಯೂಟ್ಯೂಬ್ನ ಡಿಸ್ಕ್ರಿಪ್ಸ್ ಡಿಸ್ಕ್ರಿಪ್ಷನಲ್ಲಿ ನನ್ನ ಯೂಟ್ಯೂಬ್ ಸಾರಿ ವಾಟ್ಸಪ್ಪು ಲಿಂಕ್ ಹಾಕಿದ್ದೀನಿ. ವಾಟ್ಸಪ್ಪು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ವಾಟ್ಸಪ್ಗೆ ತೊಗೊಂಡೋಗುತ್ತೆ. ನಿಮಗೆ ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಏನಾದರೂ ಸಂದೇಹಗಳಿದ್ದರೆ, ಅಂದರೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಅಲ್ಲಿ ಕೇಳಿ, ನಾನು ನಿಮಗೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ನೀವು ತುಂಬ ಜನ ಜಾಯ್ನ್ ಆಗ್ತೀರ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ನನ್ನ ಯೂಟ್ಯೂಬ್ನ ಡಿಸ್ಕ್ರಿಪ್ಷನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಇದೆ ಲಿಂಕ್ ಇದೆ. ಅದ್ರ ಮೂಲಕ ನನ್ನ ಯೂಟ್ಯೂಬು ಸಾರಿ ವಾಟ್ಸಪ್ಪಲ್ಲಿ ಜಾಯ್ನ್ ಆಗ್ಬೋದು ಅಂತ ಹೇಳುತ್ತಾ, ಈಗ ಮತ್ತೊಮ್ಮೆ ನಾಮಪದಗಳಿಂದ ಕ್ರಿಯಾಪದಗಳ ರಚನೆಯನ್ನು ಕಲಿಯೋಣ. ಅದಕ್ಕೆ ನಾವು ಹೇಳೋದು ಇಂಗ್ಲೀಷಲ್ಲಿ formation of verbs from nouns, ಅಂದರೆ ನಾಮಪದಗಳಿಂದ ಕ್ರಿಯಾಪದಗಳ ರಚನೆ ಅಂತ ಆಗುತ್ತೆ. ಇಲ್ಲಿ ವರ್ಬ್ಸ್ ಅಂದರೆ ಕ್ರಿಯಾಪದಗಳು, ನೌನ್ಸ್ ಅಂದರೆ ನಾಮಪದಗಳು, ಫಾರ್ಮೇಷನ್ ಅಂದರೆ ರಚನೆ ಅಂತ ಆಗುತ್ತೆ. ಈಗ ಮತ್ತೊಮ್ಮೆ ಪ್ರಾರಂಭ ಮಾಡೋಣ. ಫಸ್ಟು ನೌನು ನಾವು ಇದು ಚಿಪ್ ಅಂದರೆ ತುಂಡು ಅನ್ನೋ ನಾಮಪದ ಇದೆ. ಹಾಗೆ ಚಿಪ್ ಅಂದ್ರೆ ಅರ್ಥ ತುಂಡು ಅಂತಾಗುತ್ತೆ. ತುಂಡು ಅನ್ನೋದು ನಾಮಪದ ಆಗಿದೆ. The verb of chip ಇದು ಚಾಪ್, ಅರ್ಥ ಚಾಪ್ ಅಂದರೆ ಕುಡಿ ಅಥವಾ ತುಂಡು ಮಾಡೋಂಥ ಕ್ರಿಯಾಪದಗಳಿವೆ. ಇಲ್ಲಿ ಗಿಡ ಮರಗಳಲ್ಲಿ ನಮಗೆ ಕುಡಿ ಕಾಣುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚಾಪ್ ಅಂದರೆ ವರ್ಬು, ಅದರ ಅರ್ಥ ಕುಡಿ ಅಥವಾ ತುಂಡು ಮಾಡೋದು ಬರುತ್ತೆ. ಅದು ಕ್ರಿಯೆ ಅವುಗಳು ಕ್ರಿಯಾಪದಗಳಾಗಿವೆ. ನೆಕ್ಸ್ಟು ನೌನ್ ಇದು ಕಂಪಲ್ಷನ್ ಅಂದರೆ ಅರ್ಥ ಒತ್ತಾಯ, ಬಲವಂತ, ಒತ್ತಾಯ ಅಥವಾ ಬಲವಂತ ಅನ್ನೋ ನಿಯ ನಾಮಪದಗಳಿವೆ. The verb of compulsion ಇದು ಕಂಪಲ್ ಅಂದರೆ ಒತ್ತಾಯ ಮಾಡು ಅಥವಾ ಕಡ್ಡಾಯಗೊಳಿಸು ಅನ್ನೋ ಕ್ರಿಯಾಪದಗಳು ಕಂಪಲ್ನಿಂದ ಬರ್ತವೆ. ನೆಕ್ಸ್ಟು ನೌನ್ ಇದು ಕನ್ಸಂಪ್ಷನ್ ಅಂದರೆ ಅರ್ಥ ಬಳಕೆ, ಬಳಕೆ ಅನ್ನೋದು ನಾಮಪದವಾಗಿದೆ. ವರ್ಬ್ ಆಫ್ ಕನ್ಸಂಪ್ಷನ್ ಇದು ಕನ್ಸ್ಯೂಮ್ ಅಂದರೆ ಬಳಕೆ ಮಾಡು ಅನ್ನೋದು ಕ್ರಿಯಾಪದವಾಗುತ್ತೆ. ನೆಕ್ಸ್ಟು ನೌನ್ ಇದು ಕಂಟೆಂಟ್, ಕಂಟೆಂಟ್ ಅಂದರೆ ಅರ್ಥ ಒಳಗೊಂಡ ವಸ್ತು, ಕಂಟೆಂಟ್ ಅನ್ನೋದು ನಾಮಪದವಾಗಿದೆ. The verb of content ಇದು ಕಂಟೈನ್, ಕಂಟೈನ್ ಅಂದರೆ ಒಳಗೊಂಡಿರೋ, ಒಳಗೊಂಡಿರೋದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದು ಕಂಟೆನ್ಷನ್ ಅಂದರೆ ಹೋರಾಟ ಅನ್ನೋ ಅರ್ಥವಿದೆ. ಇದು ಒಂದು ನಾಮಪದವಾಗಿದೆ. The verb of contention ಇದು ಕಂಟೆಂಟ್, ಕಂಟೆಂಡ್ ಅನ್ಬೇಕು, ಅರ್ಥ ಹೋರಾಡು, ಹೋರಾಟ ಅನ್ನೋದು ಕ್ರಿಯಾಪದವಾಗಿದೆ. Next noun is contradiction, contradiction ಅಂದರೆ ವಿರೋಧ, ಕಾಂಟ್ರಡಿಕ್ಷನ್ ಅರ್ಥ ವಿರೋಧ, ಇದು ಒಂದು ನಾಮಪದವಾಗಿದೆ. The verb of contradiction ಇದು ಕಾಂಟ್ರಾಡಿಕ್ಟ್ ಅಂದರೆ ವಿರೋಧಿಸು, ವಿರೋಧಿಸು ಅನ್ನೋದು ಕ್ರಿಯಾಪದವಾಗುತ್ತೆ. ನೆಕ್ಸ್ಟು ನೌನ್ ಇದು ಕನ್ವರ್ಸೇಷನ್ ಅಂದರೆ ಅರ್ಥ ಬದಲಾವಣೆ ಅಥವಾ ಮತಾಂತರ, ಇದು ಇವುಗಳು ನಾಮಪದಗಳಾಗುತ್ತವೆ. The verb of conversation ಇದು ಕನ್ವರ್ಟ್, ಕನ್ವರ್ಟ್ ಅಂದರೆ ಬದಲಾವಣೆ ಹೊಂದುವಂಥ ಅರ್ಥ ಬರುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. ನೆಕ್ಸ್ಟು ನೌನ್ ಇದು ಕರೆಸ್ಪಾಂಡೆನ್ಸ್ ಅಂದರೆ ಪತ್ರ ವ್ಯವಹಾರ. The verb of correspondence is correspond, ಅಂದರೆ ಅರ್ಥ ಪತ್ರ ವ್ಯವಹಾರ ಮಾಡುವಂತಾಗುತ್ತೆ. ಇದು ಒಂದು ಕ್ರಿಯಾಪದವಾಗಿದೆ. ಇಲ್ಲಿ ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ನಾಮಪದಗಳಿಂದ ಕ್ರಿಯಾಪದಗಳನ್ನು ಕಲಿಯೋಣ ಮತ್ತು ತಿಳಿಯೋಣ. ಅಂದರೆ ಅರ್ಥ ಅಂದರೆ ಹೇಳ್ಬೇಕಾದ್ರೆ ವರ್ಬ್ಸು ಫ್ರಮ್ ನೌನ್ಸ್ ಬಗ್ಗೆ ಮತ್ತೊಮ್ಮೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ತಿಳ್ಕೊಳ್ಳಿ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you very much.